ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿರ್ಬೋದು ಇಲ್ಲಿ ಬೋರ್ವೆಲ್ ಮೋಟ್ರ ಒಂದ ಸಿಕ್ಕೊಂದಿತ್ತ. ಅದ ಪೈಪ ಯಾವ ತರ ಕಟ್ಟಾಗೈತಿ ನೋಡಿರ್ಬೋದು. ಫಸ್ಟಕ್ಕ ಇದ ಮೋಟ್ರ್ ಸಿಕ್ಕೊಳ್ಳೋಣ ಬಂದಿದ್ವಿ. ಬಂದ್ಸಿಂದ ಯಾವ ತರ ತೆಗಿದು ಏನೇನಂತ ಚೆಕ್ ಮಾಡಕ ನೋಡತ್ತಿದ್ವಿ. ಇದ ಬೋರ್ವೆಲ್ ನೋಡ್ತಿರ್ಬೋದು, ಎಚ್ ಡಿ ಪಿ ಪೈಪ್ ಐತಿ. ಇದ ಟೋಟಲ್ ಎರಡ್ ನೂರ್ ಫೂಟ್ ಐತಿ. ಇದ ಒಂದೂರ ಎಂಬತ್ತು ಫೂಟ್ ಬಿಟ್ಟಾರ. ಫುಲ್ ಕುಣಿ ಎಲ್ಲ ಮ್ಯಾಗ ಮುಚ್ಕೊಂಡ್ ಬಿಟ್ಟೈತಿ. ಎಲ್ಲಾ ಕುಣಿ ಎಲ್ಲ ಡಳಸೈತಿ. ಅಂದ್ರ ಬಾರ್ಡರ್ಸ್ ಏನ್ ಬಂದಿರ್ತೈತಿ ಅದ ಸಡ್ಲಾಗಿ ಮ್ಯಾಗ ಮೋಟ್ರ್ ಬಾಜು ಬಿದ್ದು ಬಿಟ್ಟೈತಿ. ಬೀಳಣ ಪೂರ್ತಿ ಟೈಟ್ ಆಗಿ ಫುಲ್ ಪಿಟ್ ಆಗಿಸಿಂದ ನಿಂತ ಬಿಟ್ಟೈತಿ ಮೋಟ್ರ. ಮ್ಯಾಗೂ ಇಳುವಂತ ಮತ್ತ ತೆಳಗೂ ಇಳಿಯುವಂತಾಗೈತಿ.
ಪೈಪ್ ಹಿಗ್ಗಾದ್ರಿ ಫುಲ್.
ಅದಕ್ಕ ಈಗ ಮೋಟ್ರ ಲೋಡ್ ಹಾಕಿದ್ವಿ. ಅವ್ರ ಇನ್ನ ಲೋಡ್ ಹಾಕೇ ಇಲ್ಲ ಅನ್ನತ್ತಿದ್ರ ರೈತರ. ಅಂದ್ರನು ಬರ್ತೈತಿ ಅದು ಮೋಟ್ರ ಇಲ್ಲಂದ್ರು, ಆದ್ರ ಅದಕ್ಕ ಕಂಡಾಪಟ್ಟಿ ಖರ್ಚ್ ಆಕತಿ. ಆದ ಕಾರಣಕ್ಕ ಇದನ್ನ ಸುಮ್ಮ ಇದ ತರ ಬಿಡುದು ಚಲೋ.
ಹ್ಮ್ ವಾಟ ಪೂರ್ತಿ ಹೋಗ್ರಿ.
ಮತ್ತ ಇದಕ್ಕ ಹೌದ್ ಪ್ರೆಷರ್ ಒಳಗ ಊದಿ ತೆಗಿಬೇಕಾಕತಿ. ಅದಕ್ಕ ಕಂಡಾಪಟ್ಟಿ ರೊಕ್ಕನು ತಗೋತಾರ. ಆದ ಕಾರಣಕ್ಕ ಹೊಸಾದೊಂದು ಕುಣಿ ಆಕತಿ. ಇದೇನ್ ಮೋಟ್ರ್ ಏನೈತಿಲ್ಲ ಇದ ಇದ ತೆಗಿದು ಅಷ್ಟಾಗೈತಿ. ಮತ್ತ ಹೊಸಾದ ಕುಣಿ ಹೊಡೋದ್ಸಿಂದ ಮೋಟ್ರ್ ಅಷ್ಟ ತಗೊಳೋದ್ ಅಷ್ಟ ಆಕತಿ. ಇಲ್ಲಿ ನೋಡ್ತಿರ್ಬೋದು ಯಾವ ತರ ಕಟ್ ಆಗಿ ಹೋಗೈತಿ ಅಂತ. ಮತ್ತ ಹೊಸದಾಗಿ ಬೋರ್ವೆಲ್ ಹೊಡೆದಿರ್ತಾರ. ಅವ್ರದ ಆರ್ಥಿಕ ಸಮಸ್ಯೆ ಇರೋದ್ರಿಂದ ಇವ್ರ ಚಾರ್ ಇಂಚಿ ಬಾಡಿ ತಗೊಂಡ್ ಬಿಡ್ತಾರ ಒಬ್ಬೊಬ್ರ.
ಅದಕ್ಕೆ ಹೇಳತ್ತಿದ್ರಿ ನಿಮ್ಗೆ.
ಮತ್ತ ಇವ ಎಚ್ ಡಿ ಪಿ ಪೈಪ್ನು ಸೈಜ್ ಬೀಳ್ತೈತಿ ಅಂದ ತಗೊಂಡ್ ಬಿಡ್ತಾರ. ಮತ್ತ ಸಿಕ್ಕೊಂದಿತ್ತಂದ್ರ ಬಾಳ್ ಡೇಂಜರ್.
ಕೇಬಲ್ ಒಂದ್ ಕಟ್ ಆಗಿ ಬತ್ತ.
ಮತ್ತ ಚಾರ್ ಇಂಚಿ ಬಾಡಿ ಬಿಟ್ಟವ್ರದ ಒಂದ್ ಸ್ವಲ್ಪ ಸಮಸ್ಯೆಗಳು ಬರ್ತಾವ. ಅದು ಸಿಕ್ಕೊಂಡಾಗ ಹೊಂಡತೈತಿ. ಆದ ಕಾರಣಕ್ಕ ದೊಡ್ಡ ಬಾಡಿ ಮೋಟ್ರ್ ಬಿಡ್ತಾರ. ದೊಡ್ಡ ಬಾಡಿ ಮೋಟ್ರ್ ಬಿಡುದ್ರಿಂದ ಏನಾಕೈತಿ ಅಂದ್ರ ಸಣ್ಣ ಹಳ್ಳ ಅವ ಇವ ಇದ್ರುನು ಮ್ಯಾಗ್ ತೆಗದಶನ್ ಒಗಿತೈತಿ. ಅದಕ್ಕ ಅದನ್ನ ಬಿಡ್ತಾರ. ಮ್ಯಾಗ್ ಕಸರ ಬೀಳ್ಸಿಂದ ಅದ್ ಮುಚ್ಕೊಂಡ್ ಬಿಡ್ತೈತಿ. ಮತ್ತ ಇದು ಸಣ್ಣ ಬೋಡಿ ಏನ್ ಮೋಟ್ರ್ ಐತಿ ಇದನ್ನ ಬಿಡ್ತಾರ ಒಬ್ಬೊಬ್ರ. ಇದ ಜಾಮ್ ಆಗಿಸಿಂದ ನಿಂತ ಬಿಡ್ತೈತಿ. ಇದು ಎರಡು ತರದ ಸಮಸ್ಯೆ ಇದಾವ. ನೋಡ್ಕೊಂಡ್ಸಿಂದ ನಿಮ್ಮ ಕುಣಿ ಯಾವ ತರ ಐತಿ ಏನೇನ ಮತ್ತ ನಿಮ್ ಏರಿಯಾದು ಸಂಬಂಧ ಪಡ್ತೈತಿ.
ಕ್ಲ್ಯಾಂಪ್ ಬಸ್ಕೋರದು
ಆದ ಕಾರಣಕ್ಕ ಇದನ್ನ ನೋಡ್ಕೊಂಡ್ಸಿಂದ ನೀವ ಚಲೋದಂಗ ಬಿಡುದು ಉತ್ತಮ. ಮತ್ತ ನಿಮ್ಗ ಏನಾರ ತಿಳಿಲಿಕ್ಕ ಏನಾರ ಅರ್ಥ ಆಗ್ಲಿಕ್ಕ ಬೋರ್ವೆಲ್ಸ್ದಾಗ ನಮ್ಗ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಕೊಟ್ಟಿರ್ತಾನ.
ಹೋಗತ್ರಿ ಇದು. ಇದು ಹೋಗತ್,
ನೀವು ನನಗ ಕಾಂಟ್ಯಾಕ್ಟ್ ಮಾಡ್ಕೊಂಡ್ಸಿಂದ ಹೊಸ ಸಜ್ಜ ಏನೇನಾರ ತರೋದಿತ್ತಂದ್ರುನು ನನ್ ಕೇಳ್ಬೋದು, ಯಾವುದೇ ಅಭ್ಯಂತರ ಇರ್ಲಾರ್ದ.
ಇದು ಕೇಳಂಗಿಲ್ರಿ.
ಮತ್ತ ನಾವು ಎಲ್ಲಾ ತರ ಹೇಳ್ತೀವಿ.
ದೂರ ಸರಿ, ಏ ಆಗ ಮೇಲೆ ನಿಲ್ಬೇಡ, ಸರಿ ದೂರ ಸರಿ.
ನಮ್ಗ ಸಾಧ್ಯ ಆದಷ್ಟ ತಿಳಿದಷ್ಟ ನಾವ ಹೇಳಾಕ್ ಪ್ರಯತ್ನ ಪಡ್ತೀವಿ. ಮತ್ತ ನಿಮ್ಗ ಹೊಸಾದ ಯಾವ್ದಾರ ವಿಡಿಯೋ ಬೇಕತ್ತಂದ್ರ ಎದ್ರ ಬಗ್ಗೆರ ಬೋರ್ವೆಲ್ಸ್ ಬಗ್ಗೆ ಆಗಲಿ ಮತ್ತು ಹೊಲದ ಬಗ್ಗೆ ಆಗಲಿ ನೀವು ಕೇಳ್ಸಿಂದ ಕಮೆಂಟ್ ಬಾಕ್ಸ್ದಾಗ ಹಾಕ್ಬೋದು.
ಜಗ್ರಿ ಜೋರ್ಲೆ.
ನಾ ಅದ ಥರ ವಿಡಿಯೋ ಮಾಡಿಸಿಂದ ನಿಮ್ಗೆ ತಿಳ್ಸಾಕ ಮತ್ತು ಹೆಚ್ಚಿಂದ ಅದು ವಿಡಿಯೋ ಮಾಡಾಕ ನಾ ಪ್ರಯತ್ನ ಪಡ್ತೇನೆ.
ದಾವ್ ಜಗ್ಗಿಲ್ಲ ಇವ್ರ, ಜಗ್ಗಿಲ್ಲ ಜಗ್ಗಿಲ್ಲ. ಹಾ,
ಮತ್ತು ಇದೇ ಥರ ಸಪೋರ್ಟ್ ಮಾಡಿರಿ.
ಒಳಗೆ ಹೋಗತ್ತೇನ
ಮತ್ತು ಹೊಸದಾಗಿ ಯಾರ್ಯಾರ ವಿಡಿಯೋ ನೋಡತ್ತೀರಿ ಅವ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ.
ನನಗೆ.
ಹಂಗ ಬಾಜುಕಿದ್ದ ಗಂಟೆ ಒಂದು ಒತ್ತಿರಿ. ಯಾಕಪ್ಪ ಅಂದ್ರೆ ನಾವು ಪ್ರತಿಯೊಂದು ವಿಡಿಯೋ ಹಾಕೋದು ಎಲ್ಲ ನೋಟಿಫಿಕೇಶನ್ ಬರ್ತೈತಿ ನಿಮ್ಗೆ ಆಗಿಂದಾಗ. ಆದ ಕಾರಣಕ್ಕೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಾಗಿರೋ ಗಂಟೆ ಒಂದ ಒತ್ತೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ಅದನ್ನ ಒತ್ತಿರ ಆಗಿಂದಾಗ ನೋಟಿಫಿಕೇಶನ್ ಬರ್ತೈತಿ ನಾವು ವಿಡಿಯೋ ಅಪ್ಲೋಡ್ ಮಾಡ್ರೆ. ಮತ್ತು ನಾವು ಹಾಕೋದು ಪ್ರತಿಯೊಂದು ವಿಡಿಯೋಗಳ ರೈತರ ಪರವಾಗಿ ಎಲ್ಲ ಥರ ಅನುಕೂಲ ಆಗುವಂಥ ವಿಡಿಯೋ ಇರ್ತಾವ. ಮತ್ತು ಹೊಸ ಹೊಸ ಥರ ಎಕ್ಸ್ಪೆರಿಮೆಂಟ ವಿಡಿಯೋಗಳು ಇರ್ತಾವ. ಆದ ಕಾರಣಕ್ಕೆ ನೋಡ್ತಾ ಬರ್ರಿ. ಚಲೋ ಅನ್ಸ್ರ ಲೈಕ್ ಕೊಡ್ರಿ. ಮತ್ತು ನಿಮ್ಗೆ ಬ್ಯಾಡ ಅನ್ಸ್ತಂದ್ರೆ ಡಿಸ್ಲೈಕ್ ಮಾಡಬಹುದು. ಮತ್ತು ಇದ ವಿಡಿಯೋದಿಂದ ನಿಮ್ಗೆ ಹೊಸದು ಏನು ತಿಳಿತಪ್ಪ ಅದನ್ನು ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ ನಮಗೆ. ಬರ್ರಿ ಬರ್ರಿ ವಿಡಿಯೋ ಕಡೆ ಹೋಗುನು, ಭಾಳ ಆ ಕಡೆ ಈ ಕಡೆ ಹೋಗೋದು ಬೇಡ. ಇದ ಬೋರ್ ಮೋಟ್ರ ಭಾಳ ಜಾಮ್ ಆಗಿದ್ದ ಕಾರಣದಿಂದ ಭಾಳಷ್ಟ ಪೈಪ್ನು ಹಿಗ್ಗಾಕತ್ತ. ಅವ್ರಿಗೆ ರೈತರಿಗೆ ತಿಳಿಸಿ ಹೇಳಿದ್ವು, ಈ ಮೋಟ್ರ್ ಬಿಟ್ಟು ಬಿಡ್ರಿ ಸುಮ್ಮಂದ, ಇದನ್ನ ಬ್ಲಾಸ್ಟಿಂಗ್ ಮಾಡ್ಸಿಂದ ತಕ್ಕೋಬಹುದು ನಡೀತಿತ್ತ, ಆದ್ರೂ ಪೈಪ್ ಅಟ್ಟ ಬರ್ತೈತಿ.
ಮನೆ ಸರಿ ವಿಡಿಯೋ ನೋಡಿ ನೋಡ್ರೇನ್ರಿ ಇದನ್ನ?
ಇದ ಇದ ಮೋಟ್ರ್ನು ಬರಂಗಿಲ್ಲ.
ನೋಡ್ರಿ.
ಮತ್ತ ಪೈಪ್ ತಕ್ಕೊಂಶಿಂದ ಪೈಪ್ ಎಲ್ಲ ಚೂರ್ ಚೂರ ನುಜ್ಜು ನುಜ್ಜಾಗಿರ್ತೈತಿ. ಆದ ಕಾರಣಕ್ಕ ತೆಗೆದು ಇದಕ್ಕೆ ಉಪಯೋಗ ಇಲ್ಲ ಬ್ಲಾಸ್ಟಿಂಗ್ ಮಾಡಿ. ಮತ್ತ ಇದನ್ನ ಕ್ರಿಶಿಂಗ್ ಪೈಪರ್ ತೆಗೆದು ಕೊಡಂದ್ರ ಇದ ಟೋಟಲ್ ಎರಡ್ ನೂರ್ ಕುಣಿ ಏನೈತಿ ಅದ್ರೊಳಗ ಒಂದ್ನೂರ ಐವತ್ತು ಫೂಟ್ ತನ ಕ್ರಿಶಿಂಗ್ ಪೈಪ್ ಹಾಕ್ಯಾರ. ಈ ಕ್ರಿಶಿಂಗ್ ಪೈಪ ಫುಲ್ ಲೋಡ್ ಐತಿ, ಭಾಳಷ್ಟ ನೋಡ್ತಿರ್ಬೋದು. ಮತ್ತ ಗಾಡಿ ಜಾಕುನು ಎಳ್ಯಾಕತ್ತ. ಆದ ಕಾರಣಕ್ಕ ಸುಮ್ ಬಿಟ್ಟು ಬಿಡ್ಸಿಂದ ಮನೆಗೆ ಹೋಗುದು. ಈ ತರ ಅನುಭವ ಆದವ್ರ ಕಮೆಂಟ್ ಬಾಕ್ಸ್ ತಿಳಿಸ್ರಿ, ಯಾರ್ಯಾರಿಗೆ ಅನುಭವ ಆಗೈತಿ ನೋಡುನು ರೈತರ.